ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಲಕ್ಷ್ಮಿಗೆ ಇಷ್ಟ ಆದದನ್ನ ನಾವು ಖಂಡಿತ ಇಡಲೇಬೇಕಾಗುತ್ತೆ. ಲಕ್ಷ್ಮಿಗೆ ಇಷ್ಟ, ತುಂಬಾ ಇಷ್ಟ ಆದಂಥವು ಈ ವಸ್ತುಗಳು. ಈ ವಸ್ತುಗಳನ್ನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಒಂದು ಬಟ್ಲಲ್ಲಿ, ಒಂದು ತಟ್ಟೆಯಲ್ಲಿ ಇವನ್ನ ಐದೈದು ಮೂರು ಮೂರು ಹಾಕಿ ಅದಕ್ಕೆ ದೇವ್ರ ಮುಂದೆ ಇಟ್ಟಾಗ ಲಕ್ಷ್ಮಿ ಖಂಡಿತ ಆಕರ್ಷಣೆ ಆಗ್ತಾಳೆ. ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಕೂಡ ಸಿಗುತ್ತೆ. ಆ ನಂತರ ಮನೇಲೂ ಕೂಡ ಇವನ್ನ ಇಟ್ಕೊಳ್ಬೇಕಾಗುತ್ತೆ. ವರಮಹಾಲಕ್ಷ್ಮಿಗೆ ಅಂತ ಅಲ್ಲ, ಮನೇಲಿ ಪ್ರತಿದಿನನೂ ಒಂದು ದೇವ್ರ ಕೋಣೆಲಿ ಈ ಎಲ್ಲ ವಸ್ತುಗಳು ಇಟ್ಟಾಗ ದೇವರು ಪ್ರತಿದಿನನೂ ಆಕರ್ಷಣೆ ಆಗ್ತಾಳೆ. ಅಲ್ಲದೆ ಶುಕ್ರವಾರದೊತ್ತು ಕೂಡ ಹಬ್ಬ ಇಲ್ದಲೇ ಪ್ರತಿ ಶುಕ್ರವಾರನೂ ಕೂಡ ಒಂದು ಬಟ್ಲು ತಗೊಂಡು ಆ ಬಟ್ಲಲ್ಲಿ ಎಲ್ಲನೂ ಎರಡೆರಡು ಮೂರು ಮೂರು ಹಾಕಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದನೂ ಕೂಡ ನಮಗೆ ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ. ಅದು ಯಾವ್ಯಾವ ವಸ್ತು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದು ನೋಡ್ಬೋದು, ಲಕ್ಷ್ಮಿ ಕವಡೆ ಅಂತ ಹೇಳ್ತೀವಿ. ಲಕ್ಷ್ಮಿ ಕವಡೆ ಯಾವ ಥರ ಇರುತ್ತೆ ಅಂದರೆ ಅರ್ಶಿನ ಬಿಳಿ ಕಲರ್ ಇರುತ್ತೆ, ಈ ಕಲರ್ ಇರುತ್ತೆ. ಇದನ್ನು ನಾವು ಲಕ್ಷ್ಮಿ ಕವಡೆ ಅಂತ ಹೇಳ್ತೀವಿ. ಈ ಒಂದು ಲಕ್ಷ್ಮಿ ಕವಡೆ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ನಂತರ ಇದು ಅರ್ಶಿಣದ ಗೋಟು ಅಂತ ಹೇಳ್ತೀವಿ. ನಾವು ಅಡುಗೆಗೆಲ್ಲ ಉಪಯೋಗಿಸ್ಕೋತೀವಲ್ಲ ಆ ಒಂದು ಅರ್ಶಿಣದ ಗೋಟು, ಅದು ಕೂಡ ಲಕ್ಷ್ಮಿಗೆ ಪ್ರಿಯವಾದದ್ದು. ಇದನ್ನು ಕೂಡ ನಾವು ದೇವ್ರ ಮನೆಯಲ್ಲಿ ಪ್ರತಿನಿತ್ಯ ಇಡಬೇಕಾಗುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಇದನ್ನು ಇಡೀ ದೇವರು ಖಂಡಿತ ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ. ಇದು ನೋಡ್ಬೋದು, ಇದು ಏನಂತ ಕೇಳಿದ್ರೆ ಶ್ರೀಫಲ ಅಂತ ಹೇಳ್ತೀವಿ. ಸಣ್ಣ ಕಾಯಿ, ಸಣ್ಣ ಕಾಯಿನ ನಾವು ಏನಂತೀವಿ, ಶ್ರೀಫಲ ಅಂತ ಅಂತೀವಿ. ಈ ಶ್ರೀಫಲನೂ ಕೂಡ ಲಕ್ಷ್ಮಿಗೆ ಪ್ರಿಯವಾದದ್ದು. ವರಮಹಾಲಕ್ಷ್ಮಿಗೆ ಇದನ್ನು ಕೂಡ ಇಡಬೇಕಾಗುತ್ತೆ. ಪ್ರತಿನಿತ್ಯ ಮನೇಲೂ ಕೂಡ ಇಟ್ಕೊಳ್ಬೇಕಾಗುತ್ತೆ. ಇದು ಗುಲಗಂಜಿ, ಗುಲಗಂಜಿ ಅಂತ ಅಂತಾರೆ. ಇದನ್ನ ಏನಪ್ಪ ಇಷ್ಟೊಂದಿದೆ ಅಂತಂದರೆ ಇದು ನಮ್ಮೂರಲ್ಲಿ ಸಿಗುತ್ತೆ, ಹಾಗಾಗಿ ನಾನು ತಗೊಂಬಂದಿದ್ದೆ, ಹಾಗಾಗಿ ಜಾಸ್ತಿ ಇದೆ. ಇದನ್ನು ಕೂಡ ಲಕ್ಷ್ಮಿಗೆ ಪ್ರಿಯವಾದದ್ದು. ಮನೇಲಿ ಎಷ್ಟು ಬೇಕಾದರೂ ಇಡ್ಬೋದು. ದೃಷ್ಟಿ ದೋಷನೂ ಕೂಡ ನಿವಾರಣೆ ಆಗುತ್ತಂತೆ ಈ ಒಂದು ಗುಲ್ಗಂಜಿ ಇಡೋದ್ರಿಂದ. ಹಾಗಾಗಿ ನಾನು ಈ ಒಂದು ಗುಲಗಂಜಿನ ನಾನು ಇಟ್ಟೇ ಇಟ್ಟಿರ್ತೀನಿ ಮನೇಲಿ ಯಾವಾಗಲೂ ನಾನು. ನಂತರ ನೋಡ್ಬೋದು, ಇದು ಬಟ್ಲಡಿಕೆ. ಇದು ಬಟ್ಲಡಿಕೆ. ಬಟ್ಲಡಿಕೆನೂ ನಾನು ಮನೇಲಿ ಇಡ್ತೀನಿ. ಲಕ್ಷ್ಮಿ ಕೂರಿಸಿದಾಗ ಲಕ್ಷ್ಮಿಗೆ ಇವೆಲ್ಲ ವಸ್ತುಗಳನ್ನು ನಾನು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ದೇವ್ರ ಮುಂದೆ ನಾನು ಇಡ್ತೀನಿ. ಇದು ಬಂದು ನಿಮಗೆ ಕಂಬಳದ ಬೀಜ ಅಂತ ಹೇಳ್ತೀವಲ್ಲ, ಅದು ಕಂಬಳದ ಬೀಜ ಇದು.
ನೆಕ್ಸ್ಟು ಇದು ಗೋಟಡಿಕೆ ಅಂತ ಅಂತೀವಿ, ಉಂಡೆ ಅಡಿಕೆ ಅಂತಲೂ ಅಂತೀವಿ ಇದನ್ನು. ಇದು ಕೂಡ ಇಡ್ತೀವಿ. ಇದು ಶಂಖಚಕ್ರ ಅಂತ ಕರಿತೀವಿ. ಶಂಖಚಕ್ರ ಅಂದರೆ ನೋಡ್ಬೋದು, ಗೋಪುರದ ಥರ ಇರುತ್ತೆ ಇದು ಶಂಖ. ಹಾಗಾಗಿ ಶಂಖಚಕ್ರ ಅಂತ ನಾವು ಇದನ್ನು ಹೇಳ್ತೀವಿ. ಇದನ್ನು ಕೂಡ ನಾವು ಲಕ್ಷ್ಮಿ ಹಬ್ಬದಲ್ಲಿ ಇಡ್ತೀವಿ. ಇದು ಮಾಮೂಲಿ ಕವಡೆ ಆಗಿರುತ್ತೆ, ಹಾಗಾಗಿ ಆ ಕವಡೆನೂ ಕೂಡ ನಾನು ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ರುದ್ರಾಕ್ಷಿ ಮಣಿ, ರುದ್ರಾಕ್ಷಿ ಮಣಿನೂ ಕೂಡ ನಾನು ಮನೆಯಲ್ಲಿ ಇಟ್ಟಿದ್ದೀನಿ. ನೋಡ್ರಿ ರುದ್ರಾಕ್ಷಿ ಮಣಿ. ನಂತರ ಇದು ನೋಡಿರ್ಬೋದು ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ದೇವ್ರಿಗೆ ತುಂಬಾ ಇಷ್ಟ. ಇದನ್ನು ಹೇಗೆ ಉಪಯೋಗ ಮಾಡೋದು ಅಂತ ಅಂದರೆ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಜಾವಾತ್ ಪೌಡ್ರನ್ನ ದೀಪಕ್ಕೆ ಹಾಕೋದು ಅಂತ. ಅದೇ ಥರನೂ ಈ ಒಂದು ಸ್ವಲ್ಪ ಸ್ವಲ್ಪ ಮುರಿದ್ಬಿಟ್ಟು ಇದನ್ನು ದೀಪಗಳಿಗೆ ಹಾಕೋದ್ರಿಂದ ಅದ್ರ ಫೇವರು ಲಕ್ಷ್ಮಿಗೆ ಆಕರ್ಷಣೆ ಆಗುತ್ತೆ. ನಂತರ ನಾವು ಏನು ನೈವೇದ್ಯ ಮಾಡ್ತೀವಿ ದೇವ್ರಿಗೆ, ಅದ್ರ ಜೊತೆ ಸ್ವಲ್ಪ ಹಾಕಿ ನೈವೇದ್ಯ ಮಾಡೋದ್ರಿಂದನೂ ಕೂಡ ಆ ಒಂದು ಪರಿಮಳ ತಾಯಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ನಾವು ಉಪಯೋಗಿಸ್ತೀವಿ. ಇದು ಪಚ್ಚ ಕರ್ಪೂರ ಅಂತ ಹೇಳ್ತೀವಿ. ನೆಕ್ಸ್ಟು ಬೆಳ್ಳಿ ಹೂವು ನೋಡ್ಬೋದು. ಇದು ಬೆಳ್ಳಿ ಹೂವು. ಬೆಳ್ಳಿ ಹೂವು ಲಕ್ಷ್ಮಿಗೆ ನಾನು ಇಡ್ತೀನಿ, ಹಾಗಾಗಿ ಬೆಳ್ಳಿ ಹೂವನ್ನು ನಾನು ಇಟ್ಕೊಂಡಿದ್ದೀನಿ. ಇದು ಬಂದು ಗೋಮತಿ ಚಕ್ರ ನೋಡ್ಬೋದು. ಗೋಮತಿ ಚಕ್ರ ಹೇಗಿದೆ ಅಂತ, ಶಂಕು ಥರನೇ ಇದೆ, ಚಕ್ರ ಥರನೇ ಇದೆ. ಇದು ಗೋಮತಿ ಚಕ್ರ ಅಂತೀವಿ. ಇದು ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಇದನ್ನು ಕೂಡ ಇಡಬೇಕಾಗುತ್ತೆ. ಇದು ಕಾಯಿನ್ಸು ನಾವು ಯಾವುದೇ ದೇವ್ರ ಮನೇಲಿ ಇಟ್ಬಿಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಒಂದು ಕಾಯಿನ್ಸ್ನ ನಾವು ಉಪಯೋಗ ಮಾಡಲ್ಲ. ಇದನ್ನು ಯಾವಾಗಲೂ ದೇವ್ರ ಕೋಣೆಯಲ್ಲೇ ಇಟ್ಟಿರ್ತೀವಿ, ದೇವ್ರ ಕೋಣೆಯಲ್ಲೇ ಇಟ್ಟಿರ್ತೀವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾತ್ರ ಇದನ್ನು ದೇವ್ರ ಮುಂದೆ ಇಡ್ತೀವಿ ಅಷ್ಟೇ. ಪ್ರತಿದಿನವೂ ಕೂಡ ದೇವ್ರ ಮನೇಲಿ ಇಟ್ಟೇ ಇಟ್ಟಿರ್ತೀನಿ ಈ ಒಂದು ಕಾಯಿನ. ಇದನ್ನು ನಾವು ಯಾವುದೇ ರೀತಿಯೂ ಉಪಯೋಗಿಸಲ್ಲ. ಈಗ ನೋಡಿದ್ರಲ್ವ, ಇಷ್ಟು ಗೊತ್ತಾಯ್ತಲ್ವಾ? ಇಷ್ಟು ಕೂಡ ನಿಮ್ಮ ಮನೇಲಿ ಇರಲಿಲ್ಲ ಅಂದರೆ ಖಂಡಿತ ಇವತ್ತೇ ಹೋಗ್ಬಿಟ್ಟು ಗಂಧಿಗ್ರಂಗಡಿಲಿ ಸಿಗುತ್ತೆ, ಇವೆಲ್ಲನೂ ಸಿಗುತ್ತೆ. ತಂದು ತಾಯಿ ಮುಂದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಡಿ, ನೋಡಿ ಅದ್ರ ಎಫೆಕ್ಟ್ ಏನಿರುತ್ತೆ ಅಂತ. ಅಲ್ದಲೆ ಮನೇಲೂ ಕೂಡ ಇಟ್ಕೊಳ್ಳಿ, ತುಂಬಾ ಪಾಸಿಟಿವ್ ಇರುತ್ತೆ, ತುಂಬ ಒಂದು ಚೇಂಜಸ್ ಆಗುತ್ತೆ. ನೀವೇ ನೋಡ್ಬೋದು ಎಷ್ಟು ಚೇಂಜ್ ಆಗ್ತೀವಿ ಅಂತ. ನಾನು ಇದನ್ನು ಯಾವಾಗ್ಲೂ ನೋಡಿ ಈ ಥರ ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಈ ಥರ ಒಂದು ಬಾಕ್ಸಲ್ಲಿ ಇವನ್ನೆಲ್ಲ ತುಂಬಿಟ್ಟು ನಾನು ಮಡಿಕೋತೀನಿ.
ನೋಡಿ, ಈ ಥರ ಒಂದು ಬಾಕ್ಸ್ ತಗೊಂಡು ಇದರಲ್ಲಿ ಎಲ್ಲನೂ ನಾನು ತುಂಬ ಮಡಿಕಂತೀನಿ. ಮಡಿಕೊಂಡು ಶುಕ್ರವಾರದೊತ್ತು ಒಂದು ಬಟ್ಲಿಗೆ ಇವನ್ನೆಲ್ಲನೂ ಹಾಕ್ಕೊಂಡು ತಾಯಿ ಮುಂದೆ ಇಟ್ಟು ಪೂಜೆ ಮಾಡ್ತೀನಿ. ಮನೇಲಿ ಪ್ರತಿದಿನ ಇಡಬೇಕಾಗುತ್ತೆ. ಇದರಲ್ಲಿ ಈ ಬಾಕ್ಸಲ್ಲಿ ಎಲ್ಲ ಹಾಕ್ಬಿಟ್ಟು ಮುಚ್ಚಿಟ್ರೆ ಒಂದು ದೇವ್ರ ಮನೇಲಿ ಯಾವಾಗಲೂ ಕೂಡ ದೇವ್ರ ಮನೇಲಿ ಇಡ್ಬೋದು. ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ ಇವೆಲ್ಲ ಏನು ಅಂತ. ಮತ್ತೆ ರಿಪೀಟ್ ಏನು ಮಾಡೋದು ಬೇಕಾಗಿಲ್ಲ. ಇಷ್ಟನ್ನು ತಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖಂಡಿತ ತಾಯಿ ಮುಂದೆ ಇಡಿ, ತಾಯಿ ಆಕರ್ಷಣೆ ಆಗ್ತಾಳೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.